NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಮಳೆಗಾಲದಲ್ಲಿ ಬತ್ತಿದ ಕೆರೆ ಕುಡಿಯುವ ನೀರು ಸಿಗದೆ ಜನ ಜಾನುವಾರು ವಿಲವಿಲ. ಗದಗ ಜಿಲ್ಲೆಯ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿನ ಘಟನೆ. ತಿಮ್ಮಾಪುರ ಗ್ರಾಮದ ಜನರು ಕಳೆದ 3 ತಿಂಗಳಿನಿಂದ ನೀರಿಗಾಗಿ ಹಾಹಾಕಾರ ಪಡುತ್ತಿದ್ದಾರೆ. 15ರಿಂದ 20 ದಿನಕ್ಕೊಮ್ಮೆ ನೀರು ಪೂರೈಕೆ ಆಗುತ್ತದೆ. ನೀರು ಸಮರ್ಪಕವಾಗಿ ಕೂಡ ಬಿಡುವುದಿಲ್ಲ. ಬಿಟ್ಟರೂ ಕೂಡ ನಾಲ್ಕೈದು ಕೊಡ ನೀರು ಬರುತ್ತವೆ ಅಷ್ಟೇ. ಅವು ನೀರು ಕುಡಿಯಲು ಸಾಕಾಗುವುದಿಲ್ಲ. ಗ್ರಾಮಕ್ಕೆ ಆಸರೆಯಾದ ಕೆರೆಯು ಕೂಡ ಸಂಪೂರ್ಣವಾಗಿ ಖಾಲಿ ಖಾಲಿಯಾಗಿದೆ. ಆದರೆ ಜನರಿಗೆ ನೀರು ಸಿಗುತ್ತಿಲ್ಲ. ಜನ ಜಾನುವಾರುಗಳಿಗೂ ನೀರು ಸಿಗದೆ ಪರದಾಟ. ರೊಚ್ಚಿಗೆದ್ದ ಮಹಿಳೆಯರೆಲ್ಲರೂ ಕೊಡಗಳನ್ನು ಹಿಡಿದು ಗ್ರಾಮ ಪಂಚಾಯತ್ಗೆ ಮುತ್ತಿಗೆ ಹಾಕಿದ್ದಾರೆ. ನೀರು ಪೂರೈಕೆ ಮಾಡದ ಪಿಡಿಒ ವಿರುದ್ಧ ಆಕ್ರೋಶ ಕೂಗಿದ್ದಾರೆ. ಜನಪ್ರತಿನಿಧಿಗಳು ಚುನಾವಣೆಯ ಸಮಯದಲ್ಲಿ ಮತ ಕೇಳಲು ಬರುತ್ತಾರೆ. ಆದರೆ ನಮ್ಮ ಸಮಸ್ಯೆ ಆದಾಗ ಯಾರೂ ಬರುತ್ತಿಲ್ಲ. ಕೂಡಲೇ ಗ್ರಾಮದ ಕೆರೆಯನ್ನು ತುಂಬಿಸಬೇಕು. ಗ್ರಾಮದ ಜನರಿಗೆ ಕುಡಿಯುವ ನೀರು ಸಮರ್ಪಕವಾಗಿ ಬಿಡಬೇಕೆಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಆಗ್ರಹಿಸಿದರು. ಅಂದಪ್ಪ ಕೋಳೂರು, ಗದಗ.
ಹಾಕಲ್ ಬಿಡಾದ್ರಾಗ ಏನೈತಿ?
ಎಲ್ಲ ವ್ಯವಸ್ಥೆ ಮಾಡೈತಿ. ಅದ ಕಾರಣದಿಂದ ನಮಗೆ ನೀರಿನ ವ್ಯವಸ್ಥೆ ಕೊಟ್ಟು ಮಾಡಿ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತೆಗೆದುಕೊಳ್ಳಿರಿ ಸಿದ್ದರಾಮಯ್ಯ. ನಮಸ್ಕಾರ. ನಾವು ಗದಗ ತಾಲೂಕು ತಿಮ್ಮಾಪುರ ಗ್ರಾಮದವರು. ನಮಗ ನೀರಿಂದ ಕೊರತೆ ಆಗಿ 2 ತಿಂಗಳ ತನ ಆಗೋತು. ಒಂದ್ ಹನಿ ನೀರುನು ಬರ್ತಾ ಇಲ್ಲ. ಊರಾಗ ಕೆರೆ ಐತಿ, ಕೆರೆ ನೀರು ಕುಡಿತಿದ್ವಿ, ಬಳಸ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ಆ ಕೆರೆನೂ ಬತ್ತಿ ಹೋಗೈತಿ. ಮಳೆ ಇಲ್ಲದ ಕಾರಣದಿಂದ ನಮಗ್ ತುಂಬಾ ನೀರಿಂದ ದೊಡ್ಡ ಸಮಸ್ಯೆ ಆಗೈತಿ. ಈಗ ಕುಡಿಯಾಕ ತುಂಗಭದ್ರ ನೀರು ಬರ್ತಿದ್ವು. ಈಗ ಅದು ತುಂಬಿದ್ರು 25ನೇ ತಾರೀಕಿಗೆ ಅದನ್ನ ಗೇಟ್ ಓಪನ್ ಮಾಡಿದ್ರು, ಆದ್ರೂ ನೀರ್ ಬರ್ತಾ ಇಲ್ಲ. ಯಾಕೆ ಇಂಥ ದೊಡ್ಡ ಸಮಸ್ಯೆ ಆಗೈತಿ? ಯಾವ ಅಧಿಕಾರಿಗಳು ಕ್ರಮ ತಗೊಂಡ್ವಲ್ರು? PD ಅವರು, ಪಂಚಾಯತಿ ಅವರು, ನಾವು ಗ್ರಾಮ ಪಂಚಾಯತಿಗೆ ಬಂದು ಎಲ್ಲರಿಗೂ ಭೇಟಿ ಆಗಿವಿ, ಕಿಲಿ ಹಾಕಿ ಪಂಚಾಯತಿನ. ಆದ್ರೂ ನಮಗ್ ಕುಡಿಯಾಕ ನೀರು ಸಹಿತ ಸಮಸ್ಯೆ ಐತಿ. ತುಂಗಭದ್ರ ನೀರು ತುಂಬಿದ್ರು, ನದಿ ತುಂಬಿದ್ರು ನೀರ್ ಬರ್ತಾ ಇಲ್ಲ ನಮಗ. ಕುಡಿ ನೀರಿಗೆ ದೊಡ್ಡ ಸಮಸ್ಯೆ ಆಗೈತಿ. ನಾವು ಎಷ್ಟೊತ್ತಿದ್ರು ಗಾಡಿ ಮೋಟ್ರ್ ಇದ್ದರು ಹೊಲಕ್ಕೆ ಹೋಗ್ಬೇಕು, ಗಾಡಿ ತಗೊಂಡು ಹೋಗಿ ತುಂಬ್ಕೊಂಡ್ ಬರ್ಕೊಡ್ಬೇಕು. ಮತ್ತೆ ನಾವು ದಿನಕ್ಕೆ 200 ರೂಪಾಯಿ ದುಡಿದು ಅದ 300 ರೂಪಾಯಿ ಗಾಡಿಯರಿಗೆ ಕೊಟ್ಟು, ನಾ ನಿನ್ನೆ 300 300 ರೂಪಾಯಿ ಕೊಟ್ಟು 30 ಕೊಡ ನೀರ್ ತಗೊಂಡಿವಿ. 10 ರೂಪಾಯಿ ಒಂದ್ ಕೊಡ ನೀರ್ ಕುಡ್ದಿವಿ ನಾವು. ಇದ್ರಂತಾಗ ಎಲ್ಲಿ ತನ ನಾವ್ ಹಿಂಗ ಮಾಡ್ಕೊಂತ ಹೋಗೋಣ? ಇದ್ರ ಬಗ್ಗೆ ಯಾರಾದ್ರೂ ದಯವಿಟ್ಟು ಕ್ರಮ ತಗೋರಿ ಎಲ್ಲಾರು.
ನೀವು ಪಂಚಾಯತಿಯವ್ರು ಕೇಳಿದ್ರಿ ನಾವ?
ಪಂಚಾಯತಿಯವ್ರನ್ನ ಕೇಳಿದ್ವಿ.
ಏನ್ ಹೇಳ್ತಾರ ಅವ್ರು?
ಅವ್ರು ಮಾಡ್ತೀವ್ರಿ ಎಲ್ಲಾರು, ಮತ್ತೆ ನಾಳೆ ಬರ್ತಾವ್ರಿ, ನಾಡ್ದು ಬರ್ತಾವ್ರಿ, ಏನ್ ಮಾಡ್ಬೇಕು, ಮೋಟ್ರ್ ಸುಟ್ಟಾಗೈತಿ, ಪೈಪ್ ಹೊಡ್ದೈತಿ, ಏನ್ ಮಾಡಕ್ಕಾಗತ್ತ ಅಂತಾರ. ಮತ್ತೆ ಒಳ್ಳೆ ಕರೆಂಟ್ ತೆಗೆದು ನೀರ್ ಬಿಡ್ತಾರ. ಇಲ್ಲೇ ಒಂದ್ ಓಣೆ ಕರೆಂಟ್ ಇದ್ರ ಒಂದ್ ಓಣೆ ಕರೆಂಟ್ ಇರ್ತೈತಿ. ಒಮ್ಮೊಮ್ಮೆ ನೀರಿಂದ ದೊಡ್ಡ ಸಮಸ್ಯೆ ಆಗೈತಿ ನಮಗ. ಎಲ್ಲಾರು ನಮಗ ಇದನ್ನ
ಈಗ ನಿಮ್ಗೆ PDO ಸ್ಪಂದನೆ ಮಾಡ್ತಾರನೇ ಇಲ್ಲವ?
ಮಾಡುದಿಲ್ರಿ.
ಏನ್ ನೀವು ನೀರಿಗೆ ಸಮಸ್ಯೆ ಕೇಳಿದ್ರೆ ಏನ್ ಹೇಳ್ತಾರ ಅವ್ರು?
ಮಾಡ್ಕೊಡ್ತೈತಿ, ಸಮಸ್ಯೆ ಐತಿ, ಪೈಪ್ ಹೊಡ್ದೈತಿ, ಮೋಟ್ರ್ ಹೊಡ್ದೈತಿ, ಮಾಡನ್ರಿ, ನಾಳೆ ಮಾಡೋಣ, ನಾಡ್ದು ಮಾಡೋಣ, ಇದನ್ನ ಹೇಳ್ತಾರ್ರಿ. ಯಾರು ಕೇಳ್ತಾ ಇಲ್ಲ ನಮ್ಮ ಮಾತು.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಭೀಮವ್ವ ಬಾನಾಪುರ. ತಾಲೂಕು ತಿಮ್ಮಾಪುರ ಗ್ರಾಮದ.
ನೀರ್ ಬಿಡಲ್ರ.
ಏನಾಗತ್ತಂತಾನೆ ನಾವೆಲ್ಲರೂ ಕೂಡಿ ಓಟ್ ಹಾಕಿ ನಿಮ್ಮನ್ನೆಲ್ಲರನ್ನು ಆರಿಸಿ ತಂದಿರ್ತೇವೆ. ಆದ ಕಾರಣದಿಂದ ನಾವು ನಮ್ಗ ನೀರಿಂದು ದೊಡ್ಡ ಸಮಸ್ಯೆ ಆಗಿರ್ತದೆ. ನೀವೆಲ್ಲರೂ ಕ್ರಮ ತಗೋಬೇಕು ನಮ್ಮ ಊರ ಬಗ್ಗೆ. ಇನ್ನೊಮ್ಮೆ ಇನ್ನೊಮ್ಮೆ ಓಟ್.
ಎಲ್ಲಾರು ಎಲ್ಲಾರು
ಎಲ್ಲರೂ
ಕೊಡತ್ರಿ ಕೊಡತ್ರಿ.
ಧಿಕ್ಕಾರ ಧಿಕ್ಕಾರ
ನೀರು.
ಧಿಕ್ಕಾರ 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 ಧಿಕ್ಕಾರ.
ಈಗ.
ಗದಗ ತಾಲೂಕು ತಿಮ್ಮಾಪುರ ಗ್ರಾಮದ ರೋಡ್ ತಾಲೂಕು GS Patil ಅವ್ರೆ, ಸಿದ್ದರಾಮ ಅವ್ರೆ, ನಮಗೆ 2 ತಿಂಗಳ ದಿನ ಆಗೋತು. ನೀರಿಂದು ಬಹಳ ತೊಂದ್ರೆ ಇರ್ತಾರೆ. ಮಳಿ ಒಂದಿಲ್ಲ ಈ ಊರಾಗ. ಕೆರೆ ನೀರು ಕುಡಿತಿದ್ವಿ, ನೀರನ್ನು ಬತ್ತಿ ಹೋಗೈತಿ. ಈಗ ಅಡವಿ ಅಡವಿ ಅಡ್ಡಾಡಿ ನಾವು ನೀರ್ ತರ್ಬೇಕಾಗೈತಿ. ಈಗ ನೀರಿಂದ ದೊಡ್ಡ ಸಮಸ್ಯೆ ಆಗೈತಿ. ನಾವು ದಿನಕ್ಕೆ 200 ರೂಪಾಯಿ ಕಳೆ ಕೊಡ್ತೀವಿ, ಅದನ್ನ ತಗೊಂಡು ನೀನು 300 ರೂಪಾಯಿ ಕೊಟ್ಟು ನೀರ್ ಹಾಕಿಸ್ಕೊಂಡಿವಿ. ಇದ್ರಂತಾಗ ಎಷ್ಟು ದಿನ ನಾವು ದುಡಿದಿದ್ ರೊಕ್ಕನ ನೀರಿಗೆ ಆದ್ರ ಹೊಟ್ಟಿಗೆ ಏನ್ ತಿನ್ಬೇಕು? ನೀರಿಂದು ದೊಡ್ಡ ಸಮಸ್ಯೆ ಆಗೈತಿ. ಕರೆಂಟ್ ತೆಗೆದು ನೀರ್ ಬಿಡ್ರಿ ಮೆಂಬರ್ ಚೇರ್ಮನ್ ಹೇಳ್ತಾರಂತ, ಯಾರು ಕೇರ್ ಮಾಡುವಲ್ರು. ನಮಗ ನೀರಿಂದು ದೊಡ್ಡ ಸಮಸ್ಯೆ ಆಗೈತಿ. ಈಗ ಸರ್ಕಾರ ಕೆಟ್ಟ ಹೆಸರು ತಗೊಳೋದು ಬೇಡ. ಎಲ್ಲರೂ ನೀರ್ ಕರೆಂಟ್ ತೆಗೆದು ನೀರ್ ಬಿಡು ಅಂತಂದು ಹೇಳ್ತಾರೆ. ಸರ್ಕಾರ ಇದೇ ತರ ಹೇಳ್ತೈತೆ. ನಮಗ್ ನೀರಿನ ದೊಡ್ಡ ಸಮಸ್ಯೆ ಐತಿ. ಈಗ ಆಚೆ ಓಣ್ಯಾಗ ಕರೆಂಟ್ ಕೊಟ್ಟು ನೀರ್ ಬಿಡ್ತಾರ, ನಮ್ಮ ಓಣ್ಯಾಗ ಕರೆಂಟ್ ತೆಗೆದು ನೀರ್ ಬಿಡ್ತಾರ. ಕುಂಬಾರ ಓಣ್ಯಾಗ ನೀರಿಂದು ದೊಡ್ಡ ಸಮಸ್ಯೆ ಆಗೈತಿ. ಮುದುಕರಿಗೆ ಎಲ್ಲರಿಗೂ ದನಕ್ಕ ಕರುಗೆ ನೀರಿಲ್ಲ. ಅಡವಿ ಅಡ್ಡಾಡಿ ಅಡ್ಡಾಡಿ ನೀರ್ ತರಂಗ ಆಗೈತಿ. ಈಗ ಪಂಚಾಯತಿ ಕಿಲಿ ಹಾಕ್ತಿವಿ. ಇದ್ರ ಬಗ್ಗೆ ನಾವು ಕ್ರಮ ತಗೋರಿ. ನಮ್.
ನಾಳೆ ನೀವ್ ಏನಾರ ಮತ ಅಂತ ಓಟ್ ಅಂತ ಬಂದ್ರಂದ್ರ ನಾವ್ ಯಾರು ಓಟ್ ಹಾಕೋದಿಲ್ಲ. ಯಾವ ವ್ಯಕ್ತಿ ಬಂದ್ರು ನಾವ್ ನೀವು ಓಟ್ ಹಾಕೋದಿಲ್ಲ. ಈಗ ನೀರಿಂದ ದೊಡ್ಡ ಸಮಸ್ಯೆ ಆಗಿದೆ. ಎಲ್ಲರೂ ಸಿದ್ದರಾಮಯ್ಯ.
ಸರ, ನೀರು ಒಮ್ಮೆ ಒಂದ್ ಬಿಟ್ಟು ಒಂದಿನ ಬಿಡಲ್ಲ, ಒಂದಿನ ಬಿಟ್ಟು ಒಂದಿನ ಬಿಡಲ್ಲ. ಆಮೇಲಿಂದ 15 ದಿನಕ್ಕ ತಿಂಗಳಿಗೆ ಬಿಟ್ರೆ ಎರಡು ಕೊಡ ಮೂರು ಕೊಡ ಬರ್ತಾವು, ಅವ್ರಿಗೆ ಸಾಕಾಕ್ಕವು ನೀರು, ಅವ್ರಿಗೆ ಸಲಾಗಿಲ್ಲ.
ಹ್ಮ್.
ಆದ್ರೆ ನಮ್ಮಂತ ಲಾಳ ಇಲ್ದವ್ರಿಗೆ ಏನಿಲ್ದಾರೆ ಮತ್ತೆ ಅವ್ರಿಗೆ ಸಲಾಗಿಲ್ಲ, ನಮ್ಗೆ ಎಲ್ಲಿಂದ ಕೊಡ್ತಾರೆ ನೀರ? ಕೊಡೋದಿಲ್ಲ. ಆಮೇಲೆ ನಮಗೆ ಕಾಲಿಲ್ರಿ, ಒಬ್ಬಾಕೆ ಹೆಣ್ಮಗಳು ಇರೋದು ನಾನು. ನೀರ್ ತರಕ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ. ಅದಕ್ಕ ಇದು ಚರ್ಗಿ ತಗೊಂಡ್ ಹೋಗೋಕ್ಕೂ ಸಮಸ್ಯೆ, ನೀರ್ ತರಕ್ಕೂ ಸಮಸ್ಯೆ, ಮತ್ತೆ ದುಡ್ಕೊಂಡ್ ತಿನ್ನಕ್ಕೂ ಸಮಸ್ಯೆ. ಅಂದ್ರೆ ಮತ್ತೆ ಈ ಊರಾಗ ನೀರ್ ಅಭಾವ ಯಾವಾಗ್ಲೂ ತಪ್ಪಲ್ದು.
ಇಲ್ಲಿ ಲೋಕಲ್ ನೀರು ಸಿಗಲ್ಲ ಅಮ್ಮ ಇಲ್ಲಿ ನಿಮ್ಗ?
ಲೋಕಲ್ ಎಲ್ಲಿ ಸಿಗಲ್ರಿ. ಹೊಲ್ದಾಗ ಒಂದೊಂದ್ ಕೆರೆ ಕಟ್ಟಿಸ್ಕೊಂಡಾರ ಅವ್ರು. ನೀರ್ ಅಭಾವ ಐತಿ ಹೊಲ್ದಾಗ, ಬಿತ್ತಿದ ಹೊಲ್ದಾಗ ಹೆಂಗ್ ನೀರ್ ಕೊಡ್ತಾರ ಅವ್ರು? ನೀರ್ ಅಲ್ಲಿ ಬರ್ಕೊಡೋದಿಲ್ಲ ಅವ್ರು.
ಹ್ಮ್
ಮತ್ತೆ ಇಲ್ಲಿ ಕುಡಿಯಾಕ ಇದೇ ಕೆರೆಯಾಗನು ನೀರಿಲ್ಲ ಅಂದಾಗ ಮತ್ ವಯಸ್ಸಾದವ್ರು ನಮ್ಮಂತ ನೀರ್ ಕುಡಿಯೋರ್ ಹೆಂಗ, ನಾವ್ ಜೀವನ ಮಾಡೋದ್ ಹೆಂಗ?
ಹ್ಮ್
ಇವ್ರು ರಾಜಕೀಯ ಬಂದಾಗ ಓಟ್ ಹಾಕಂತಾರ, ಓಟ್ ಹಾಕಿಸ್ಕೊಂತಾರ, ತಮ್ಮ ಪಾಡಿಗೆ ಹೋಗ್ಬಿಡ್ತಾರ ಕುಡ್ಸಕ.
ಹ್ಮ್.
ಮುಂದಿನ ಕೇಳೋರು ಇಲ್ಲ, ಹೇಳೋರು ಇಲ್ಲ. ಇದು ನಮ್ಮಂತಾರಿಗೆ ದಾರಿನೂ ಇಲ್ಲ.
ನೀವು ಇಲ್ಲಿ ಮೆಂಬರ್ನ ಮತ್ತೆ PDO ಅವ್ರು ಭೇಟಿಯಾಗಿದ್ರಿ ನಾವು ಒಮ್ಮೆರ?
ಕೇಳ್ತೀವ್ರಿ, ಎಲ್ಲಾರ್ನು ಕೇಳ್ತೀವಿ, ಮೆಂಬರ್ನು ಕೇಳ್ತೀವಿ, PDOರ್ನು ಕೇಳ್ತೀವಿ, ಪಂಚಾಯತ್ಗೂ ಬರ್ತೀವಿ.
ಹ್ಮ್.
ಬಂದಾಗ ಬರೇ ಮಾಡೋಣ ಅಂತ ಅಂತಾರೆ. ಹೋಗ್ತಾರ. ಒಬ್ರು ಸಿಕ್ಕರೆ ಒಬ್ರು ಸಿಗಲ್ಲ. ಮತ್ತೆ ಊರ್ ಬಿಟ್ಟು ಅವ್ರು ಎಲ್ಲಿ ಅಡ್ಡಾಡ್ಬೇಕು ನೋಡ್ರಿ.
ಕಾರಣ ರೀ?
ನೀರಿನ ಕಾರಣ ರೀ. ನಮ್ಮೂರಾಗ ಕೆರೆಯಾಗ ನೀರಿಲ್ಲ. ನಾವ್ ಎಲ್ಲಿ ಹೋಗಿ ನೀರ್ ತರ್ಬೇಕ? ನಮ್ಗ ಮನ್ಯಾಗ ಓಡಾಡಕ್ ಆಗಲ್ಲ. ನಮ್ಗ ಕಾಲಿನ ಸಮಸ್ಯೆ ಐತ್ರಿ. ನೀರ್ ಭಯಂಕರ ತ್ರಾಸ. 2 ತಿಂಗಳಾತು ಒಂದು ಚರಿ ನೀರ್ ಬರೋಲ್ಲ. ನೀರ್ ಬಂದ್ರ ಒಬ್ರಿಗೆ ಬಂದ್ರ ಒಬ್ರಿಗೆ ಬರಲ್ಲ. ಇದ್ರಂಗಾದ್ರ ನಮ್ ಪರಿಸ್ಥಿತಿ ಹೆಂಗ್ ಹೇಳ್ರಿ?
ಇಲ್ಲಿ ಪಂಚಾಯತಿಗೆ ಕೇಳಿರೇನ್ರಿ ನೀವು ಅಧಿಕಾರಿಗಳ?
ಪಂಚಾಯತಿ ಕೇಳೋದಾತ್ರಿ, ಕಿಲಿ ಹಾಕೋದಾತು, ಎಲ್ಲಾ ಆಯ್ತು.
ಏನ್ ಹೇಳ್?
ಏನ ಹ್ಞೂ ಮಾಡೋಣ ಅಂತಾರ ಅಷ್ಟೇ ರೀ. ಅದು ಬಿಟ್ಟು ಮತ್ತೆ ಏನು ಅದಕ್ಕಿಲ್ಲ.
ಹ್ಞೂ ರೀ. ಈಗ ನಿಮ್ಗೆ ಇಲ್ಲಿ ಕುಡಿಯಕ ಊರಾಗ ಯಾವ್ದು ನೀರು ಇಲ್ಲ?
ಕುಡಿಯಾಕ ಒಂದ್ ಬೋರ್ ಇಲ್ಲ, ಒಂದ್ ಕೆರೆಯಾಗಿಲ್ಲ. ಮಳಿ ನೋಡಿದ್ರೆ ಇನ್ನೂವರೆಗೆ ಆದ್ರೂ ಮಳಿ ಇಲ್ಲ ನಮ್ಗ.
ಹ್ಮ್.
ಕುಡಿಯಾಕ ಹೋಗಿ ತುಂಬ್ಕೊಂಡ್ ಬಂದೇವ್, ಕೆರೆ ನೀರಿಲ್ಲ. ಎಲ್ಲಾರ ಬ್ಯಾರೆ ಹಳ್ಳಿ ಇದು ಹೊಲ್ದಾಗ ಹೋಗೇ ತರ್ಬೇಕು. ಗಾಡಿ ಇದ್ದವ್ರು ತರ್ತಾರ, ಗಾಡಿ ಇಲ್ದಾರ ಏನ್ ತರಕ್ ಆಗತ್ರ ನೀರ್? 300 ರೂಪಾಯಿ ಕೊಟ್ಟು 30 ಕೊಡ ನೀರ್ ಹಾಕಿಸ್ಕೊಂಡಿವಿ ನಿನ್ನೆ.
ಹಾಂ ರೀ. ಇದು ರೀ, ಈಗ ನಿಮ್ಗೆ ಎಲ್ಲೆಲ್ಲಿಂದ ನೀರು ಬರ್ತೈತ್ರಿ ಇದು?
ಹೊಳಿಲಿಂದ ಬರ್ತ.
ಹೊಳೆಲಿಂದ ಯಾವ ತುಂಗಭದ್ರ ರೀ?
ಹಾ, ತುಂಗಭದ್ರ.
ಎಷ್ಟು ದಿನಕ್ಕೆ ಒಮ್ಮೆ ಬಿಡ್ತಾರೆ ನಿಮ್ಮ ಊರಿಗೆ?
15 ದಿನಕ್ಕ ತಿಂಗಳ. ಈಗಂದ್ರ 2 ತಿಂಗಳ ಆತ್ ನೀರೇನ ಬರವಲ್ಲ ನಮ್ಮ.
ಅಲ್ಲ, 15 ದಿನಕ್ಕೆ ಬಿಡ್ತಾರಲ್ಲ, ಅವು ನಿಮ್ಗೆ ಸಫಿಶಿಯಂಟ್ ಆಗಂತ ನೀರ್ ಬರ್ತಾವನ್ರಿ?
ಇಲ್ಲ ಇಲ್ಲ ಇಲ್ಲ, ಸಬ್ಸಿಡಿ ಕರೆಂಟ್ ತೆಗೆದು ಬಿಡ್ತಾನೆ, 2-3 ಕೊಡ ಅಷ್ಟೇ.
ಹ್ಞೂ ರೀ.
ಇದ್ರ ಹೊರತು ಮತ್ತೆ ಏನಿಲ್ಲ. ಎಲ್ಲಾರ ಬೋರ್ನಾಗ ಹೋಗಿ ತರಕ ಬೋರ್ ಚಲೋ ಇಲ್ಲ.
ಹ್ಞೂ.
ಕೆರೆಯಾಗ ನೀರಿಲ್ಲ, ಮಳೆ ಅಂತ ಆಗಾಕ್ ದಾರಿಲ್ಲ.
ಈಗ ಮತ್ತೆ ಮುಂದೆ ಏನ್ ಮಾಡ್ಬೇಕಂತ ಮಾಡ್ರಿ ನೀವೀಗ?
ನೀವೇ ದಾರಿ ಮಾಡ್ಕೊಡ್ರಿ ನಮ್ಗೆ, ಏನ್ ಮಾಡ್ಕೊಡ್ತೀರಿ? ಈಗ ಇಲೆಕ್ಷನ್ ಬಂದಾಗ ಓಟ್ ಹಾಕಂತ ಬರ್ತೀರಿ, ಯಾವ್ದು ಏನ್ ಮಾಡೋಣ ಹೇಳ್ರಿ ನಾವು? ಯಾವ್ದು ಲಕ್ಷಣ ಕೊಡಂಗಿಲ್ಲ ನಮ್ಗೇನ್. ಕಾಲ್ ವಯಸ್ಸಾದ್ರ ನಾವು ಏನ್ ಮಾಡಕ್ಕಾಗತ್ತೆ? ಗಂಡ ಇಂತ 60 ವರ್ಷ ಆಗಿ ನೀರ್ ಬರಕ್ಕಾಗತ್ತನ್ರಿ? ಆಗಲ್ಲ.
ಅಲ್ಲ, ಪಂಚಾಯತಿಯವ್ರು ಕೇಳಿದ್ರೆ ಏನಂತಾರೆ ಅವ್ರು?
ಹಾ, ಮಾಡನ್ರಿ, ಪರಿಹಾರ ಮಾಡಣ.
ಅಧ್ಯಕ್ಷರಿಗೆ ಅವ್ರು ಭೇಟಿ ಆಗಿದ್ರೇನ್ರಿ?
ಎಲ್ಲಾರ್ಗಿ ಭೇಟಿ ಆಗದಾತು, ಎಲ್ಲಾ ಆಯ್ತ್ರಿ. ಮಿಕ್ಕೆ ಬಂದಿವತ್ತು ಹಬ್ಬದ ಹಬ್ಬ ಮಾಡಕ್ ದಾರಿ ಇಲ್ಲ ನೋಡ.
ಹೌದ್ರಿ. ನಿಮ್ಮ ಹೆಸರು?
ಶಕುಂತ್ಲ.
ಓಕೆ.
ಸ್ವಲ್ಪ ದಾರಿ ಕೊಡ್ರಿ.
ವಿಡಿಯೋ ಮಾಡು, ಆಪ್ ಮಾಡು.
ಬೇಷ್ ಗಂಟೆ ಫೋನ್.
ಕಮಿಟರ್ ಹೇಳ್ಯಾರ ಕರೆಂಟ್
ಯಾವ ಕಮಿಟರ್
ಈಗ ಬಾಳಪ್ಪ ಏನಂತೇಳಿ ಈಗ ಯಾಕೆ ಬಂದ್ರಿ
ಈ ಒಣೆ ತಗೊಂಡ್ ಬಿಡಂತ ಸಹಿ ಮಾಡ್ಕೊಟ್ಟಾರ, ಸಹಿ ಮಾಡ್ಕೊಟ್ಟಾರ.
ವಯಸ್ಸಿದ್ದರ ಆತ, ಮನ್ಯಾಗ ಗಾಡಿ ಇದ್ರ ವಯಸ್ಸಾದವ್ರಿಗೆ ತಂದು ಪಾಲನೆ ಪೋಷಣೆ ಮಾಡ್ಬೋದು. ಮನ್ಯಾಗ ಬೈಕ್ ಇದ್ರೆ ಎಷ್ಟ್ ಸಾರಿ ತರ್ತೀರಪ್ಪ? ಎರಡ್ ಕೊಡ ತರ್ಬೋದು, ನಾಲ್ಕು ಕೊಡ ತರ್ಬೋದು. ಇಡೀ ಒಂದ್ ದಿನದ್ದು 2 ದಿನದ ಸಮಸ್ಯೆ ಎಲ್ಲ ನನಗ್ ತಿಳುವಳಿಕೆ ಬಂದಾಗಿಂದ 15ರಿಂದ 20 ವರ್ಷ ಆತು ಈ ಊರಾಗ ನೀರಿನ ಬವಣೆ ಅಂತೂ ತೀರಿಲ್ಲ. ಯಾ ಮೇಲಾಧಿಕಾರಿಗಳು ಕಿವ್ಯಾಗ ಹಾಕ್ಯಾರಿ, ಎಲ್ಲ ಮೆಂಬರ್, PDO, ಎಲ್ಲ ಮಾಜಿ ಮೆಂಬರ್, ಹಾಲಿ ಮೆಂಬರ್ ಮುಂದ್ ಆಗ್ಬೇಕಂತ, ಮೆಂಬರ್ ಆಗ್ಬೇಕಂತ ಅನಿಸಿಕೆ ಇಟ್ಕೊಂಡವ್ರಿಗೆ ಹೇಳ್ತೀನಿ. ಇದು ಇವತ್ತಿಂದ ನಿನ್ನಿದ ಅಲ್ಲ, ಇದು ನಮ್ಮೂರ್ ಸಮಸ್ಯೆ. ನೀರಿಂದ ಕೂಳಿರ್ಲಿಕ್ರ ನೀರ್ ಇರ್ಬೇಕಂತ. ಒಂದ್ ಹೊತ್ತು ಕೂಳಿರ್ಲಕ್ರ ಬದುಕ್ಬೋದು, ನೀರ್ ಇರ್ಲಾರ್ದಂಗ ಬದುಕಕ್ಕಾಗಲ್ಲ. ಈಗ ನಮ್ಮ ಮನೆ, ನಮ್ಮ ಏರಿಯಾದಾಗ ನೀರ್ ಬರ್ಲಾರ್ದಂತ ಯುಗಾದಿಯಾಗ ಏಪ್ರಿಲ್ ತಿಂಗಳದಾಗ ನೀರ್ ಬಂದಿತ್ತು.
ಏಪ್ರಿಲ್ ತಿಂಗಳಿಂದ ನೀರಿಲ್ಲ. ಅಪ್ಪಿ ತಪ್ಪಿ ಯಾವಾಗ ಒಂದ್ ತಿಂಗಳಿಗೆ 2 ತಿಂಗಳಿಗೆ ಒಂದಿನ ಓವರ್ಪ್ಲೇ ಬರ್ತೈತಿ. ಅವಾಗ ನೀರ್ ಬಿಡ ವಾಲ್ಮನಿ ಕೇಳ್ತೀನಿ ನಾನು. 6 ಗಂಟೆಗೆ ಶುರು ಆಗೈತಪ್ಪ ನೀರು, ಬೆಳಗ್ಗೆ 7 ಆದ್ರೂ ನೀರ್ ಯಾಕೆ ಬಂದಾಗಲ್ದು ಅಂತೀನಿ. ಇಲ್ರಿ ಓವರ್ಪ್ಲೇ ಆಗೈತಿ ಅಂತಾನ. ಓವರ್ಪ್ಲೇ ಆಗೋದಕ್ಕ ಸಮಸ್ಯೆ ಇರಲ್ಲ, ಆದ್ರೂ ಹೋದ್ರ ಒಂದ್ ತಿಂಗಳ 2 ತಿಂಗಳ ನೀರ್ ಹೋಗ್ಬಿಡ್ತಾವ. ಇದಕ್ಕೆ ಯಾರು ಹೊಣೆ, ಯಾರು ಜವಾಬ್ದಾರಿ? ಮತ್ತೆ ಸ್ವಚ್ಛ ಭಾರತ ಶೌಚಾಲಯ ಉಪಯೋಗಿಸ್ಯಾರಿ ಅಂತ ಶೌಚಾಲಯ ಕಟ್ಟಿ ತೋರ್ಸೋದ್ ನಾವು. ಕುಡಿಯಾಕ ನೀರಿಲ್ಲ, ಅಡಿಗೆಗೆ ನೀರಿಲ್ಲ ಅಂದ್ರ ಶೌಚಾಲಯಕ್ಕೆ ನೀರೆಲ್ಲಿ? ಯಾರೋ ಸ್ಥಿತಿವಂತರು ಇದ್ದಾರೋ ಒಂದು ಟ್ಯಾಂಕರ್ ತಂದು ಹಾಕಿಸ್ಕೋಬಹುದು, ಒಂದ್ 2 ವಾರ 4 ವಾರ ಬಳಸ್ಬೋದು. ಮತ್ತೆ 5ನೇ ವಾರಕ್ಕ ಇಲ್ದಾರ ನೀರಿಗಾಗ್ಲಿ 5 ಕೂಡ ನೀರ್ ಬರ್ತಾವ, 10 ಕೂಡ ನೀರ್ ಬರ್ತಾವ. ನೀರಿಗಾಗ್ಲಿ ಒಂದ್ ದಿನದ ಕೂಲಿ ಬಿಟ್ಟು ಕುಂದಿರ್ಬೇಕು. ಇದು ಎಲ್ಲಾರ್ದು ಇರೋ ಅನಿಸಿಕೆ. ಆದ್ರೆ ಮಾತಾಡಕ್ ಯಾರು ಮುಂದ್ ಬರಂಗಿಲ್ಲ. ನಾವೇನ್ PDO ನಾನು ಒಂದ್ಸಲನು ಭೇಟಿ ಆಗಿಂಗಿಲ್ಲ. ಎಲ್ಲಾ ಸಮಸ್ಯೆ ಅಲ್ಲೇ ಓಣ್ಯಾಗ ಮಾತಾಡ್ತೀವಿ, ಚರ್ಚೆ ಬಿಟ್ಟಿರ್ತೀವಿ. ಆದ್ರೆ ಇವತ್ತು ಎಲ್ಲರಿಗೂ ನೀರ್ ಬೇಕು. ನಮ್ಗೆ ಟ್ಯಾಂಕರ್ ಐತಿ ಮನ್ಯಾಗ, ಒಂದ್ 2 ಗಾಡಿ ನೀರ್ ಹಾಕ್ಸ್ಕೊಂಡ್ರೆ 1.5 ತಿಂಗಳು 2 ತಿಂಗಳು ಬಳಸ್ತೀವಿ. ನಮ್ಮೊಬ್ಬರದ ಸಮಸ್ಯೆ ಆದ್ರೆ ಎಲ್ಲರೂ ಸ್ಥಿತಿವಂತರು ಇರಂಗಿಲ್ಲ, ಎಲ್ಲರೂ ನೀರ್ ಬಳಸಕ್ನ ಆಗಂಗಿಲ್ಲ. ನೀರ್ ಇಂಪಾರ್ಟೆಂಟ್. ಎಲ್ಲಾ ಮೇಲಾಧಿಕಾರಿಗೆ ಹೇಳ್ತೀನಿ, MLAಗೆ ಹೇಳ್ತೀನಿ, MPಗೆ ಹೇಳ್ತೀನಿ, ಎಲ್ಲ ಮಾಜಿ ಮೆಂಬರ್ಗೆ ಹೇಳ್ತೀನಿ, ಹಾಲಿ ಮೆಂಬರ್ಗೆ ಹೇಳ್ತೀನಿ, ಮುಂದ್ ಮೆಂಬರ್ ಆಗ್ಬೇಕಂತ ಅನಿಸಿಕೆ ಇಟ್ಕೊಂಡವ್ರಿಗೆ ಹೇಳ್ತೀನಿ. ನೀರಿನ ಪರಿಹಾರ ಮಾಡಿದ್ರೆ ಮಾತ್ರ ಮುಂದ್ ಹೋಟ್ ನಮ್ಮ ಊರಾಗ, ಇಲ್ಲಾಂದ್ರೆ ಯಾರಿಗೆ ಹೋಟಿಲ್ಲ, ಯಾವಾಗ ಬರಬಾರ್ದು.
ರೈಟ್.
ಬೇಡ.